Same repeated question, trailer ನೋಡಿದ್ರಿ, ಹೆಂಗ ಅನಿಸ್ತು? ಎಷ್ಟು ಎಕ್ಸೈಟೆಡ್ ಆಗಿದ್ದೀರಾ ಸಿನಿಮಾ ನೋಡೋದಕ್ಕೆ?
ಎಲ್ರಿಗೂ ನಮಸ್ಕಾರ. ನನಗೆ ಅವತಾರ ಪುರುಷ ಅನೌನ್ಸ್ ಆದ ದಿನದಿಂದನೂ ತುಂಬ ಎಕ್ಸೈಟ್ಮೆಂಟು. ಒಂದು ಕಾರಣ, ಸುನಿ ಸರ್ ಜೊತೆ ಕೆಲಸ ಮಾಡಿದ್ದೀನಲ್ಲ, ಅವ್ರ ಹ್ಯೂಮರ್ ರೈಟಿಂಗ್ ನಂಗೆ ತುಂಬ ಚೆನ್ನಾಗಿ ಗೊತ್ತು. ಅವ್ರು ಹೇಳಿದ್ದನ್ನು ಬರೆದ್ರೆ ಸಾಕು, ತುಂಬ ಒಳ್ಳೆ ಪರ್ಫಾರ್ಮೆನ್ಸ್ ಅಂತ ಅನ್ಸ್ಕೊಳ್ಳುತ್ತೆ. ಅದಕ್ಕೆ ಅವ್ರದ್ದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋರೆಲ್ಲ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡ್ದಂಗೆ ಕಾಣಿಸುತ್ತೆ. ಇನ್ನೊಂದು ಕಾರಣ, ಅಫ್ಕೋರ್ಸ್ ಹ್ಯೂಮರ್ಗೆ ಕಿಂಗು ಶರಣ್ ಸರ್. ಅವರಿಬ್ಬರು ಕಾಂಬಿನೇಷನ್ ಅಂದರೆ ಇವರು ತುಂಬ ಒಂದು ನಾರ್ಮಲ್ ಸೀನನ್ನು ಕೂಡ ಎತ್ತಿ ಬ್ಯೂಟಿಫುಲ್ ಸೀನ್ ಮಾಡೋ ಶಕ್ತಿ ಇರೋ ಶರಣ್ ಸರು, ಒಂದು ನಾರ್ಮಲಾಗಿ ಬರೆದ್ರು ಅದು ಬ್ಯೂಟಿಫುಲ್ ಅನ್ಸ್ಕೊಳ್ಳೋ ರೈಟರ್. ಅವರಿಬ್ಬರು ಕಾಂಬಿನೇಷನ್ನೇ ತುಂಬ ಎಕ್ಸೈಟ್ಮೆಂಟು. ಸಿನಿಮಾ ಅನೌನ್ಸ್ ಆದ ದಿನ ನಾನು I was very excited, cinema ಸಖತ್ತಾಗಿರುತ್ತೆ, ಒಳ್ಳೆ ಕಾಂಬಿನೇಷನ್ ಅಂತ. ಇನ್ನೊಂದು ಕಾರಣ ಪುಷ್ಕರ್ ಸರ್. ಪುಷ್ಕರ್ ಸರ್ನ ಅವರ ಒಂದು ಸ್ಟೇಬಲ್ ಸ್ಟೆಪ್ಸ್ ನಾನು ನೋಡಿದ್ದೀನಿ. ಇನ್ಫ್ಯಾಕ್ಟ್ ನಾ ಸುನಿ ಸರ್ ಜೊತೆ ಸಿಂಪಲ್ ಮಾಡುವಾಗ ಅವರು ಗೋಧಿ ಬಣ್ಣ ನಡೀತಾ ಇತ್ತು, ಅವಾಗ ಆಫೀಸಿಗೆ ಬರ್ತಾಯಿದ್ರು. He was very stable. ಒಂಥರ ಎಕ್ಸೈಟ್ಮೆಂಟ್ ಇದ್ದೇನೆ, ಫಸ್ಟ್ ಸಿನಿಮಾ ಅಂತ ತುಂಬ ಸ್ಟೇಬಲ್ ಆಗಿ ಕಾಮ್ ಆಗಿ ಏನೂ ಭಯ ಇಲ್ದೇನೆ. ಅವಾಗ ಅನಿಸ್ತಾ ಇತ್ತು, ಏನು ಅಂದರೆ ಜನರಲಿ ಫಸ್ಟ್ ಪ್ರೊಡ್ಯೂಸರ್ ಅಂದಾಗ ಒಂದಿರುತ್ತಲ್ಲ ಏನೋ, ಬಟ್ ಏನೂ ಇಲ್ಲ. ಆ ಸಿನಿಮಾ ಆದಮೇಲೆ ಅವರ ಎಲ್ಲ ಸ್ಟೆಪ್ಸ್ ನೋಡ್ಕೊಂಡು ಬಂದಾಗ ಇನ್ನೂ ಕಾನ್ಫಿಡೆನ್ಸ್ ಜಾಸ್ತಿ ಇತ್ತು. ಸಬ್ಜೆಕ್ಟ್ ತುಂಬ ಚೆನ್ನಾಗಿರುತ್ತೆ, ಅಫ್ಕೋರ್ಸ್ ಮೂರು ಜನ ಸೇರಿದ್ದಾರೆ. ಆಮೇಲೆ ಆಶಿಕಾ ಅವರು, ಅವರಿಬ್ಬರು ಕಾಂಬಿನೇಷನ್ ನಮಗೆಲ್ಲ ಗೊತ್ತೇ ಇದೆ, ಬೆಸ್ಟ್ ಕಾಂಬಿನೇಷನ್. ಅವ್ರು ಬೇರೆ ಇದ್ದಾರೆ. ಆ್ಯಂಡ್ ಅಗೇನ್ ಶೀಲಮ್ ಸಿನಿಮಾ, ಈ ಸಿನಿಮಾದ ಅಸೋಸಿಯೇಟ್ ಡೈರೆಕ್ಟರ್ ಅವರು, ನಾವು ಒಟ್ಟಿಗೆ ವರ್ಕೌಟ್ ಮಾಡುವಾಗೆಲ್ಲ ಸುಮ್ಮನೆ ಅಪ್ಡೇಟ್ಸ್ ಎಲ್ಲ ಸಿಗ್ತಾ ಇತ್ತು. ಆಶಿಕ್ ಅವ್ರು ತುಂಬ ಸಖತ್ತಾಗಿ ಮಾಡ್ತಾ ಇದ್ದಾರೆ. ಆ್ಯಂಡ್ ಕ್ಯಾರೆಕ್ಟರ್ ಬಂದು ಜೂನಿಯರ್ ಆ್ಯಕ್ಟರ್ ಕ್ಯಾರೆಕ್ಟರ್, ಅದೊಂಥರ ಆ ಜೂನಿಯರ್ ಆ್ಯಕ್ಟರ್ ಅನ್ನೋದೇ ಒಂದು ಎಕ್ಸೈಟ್ಮೆಂಟ್. ಅಂದರೆ ಅವರು ಸ್ವಲ್ಪ ಆ ಕ್ಯಾರೆಕ್ಟರ್ ನಾವು ಶರಣ್ ಸರ್ ಮಾಡ್ತಿದ್ರೆ ಅಂದರೆ ಆ ಒಂದು ಕಾರಣಕ್ಕೆ ಸಿನಿಮಾ ನೋಡಬೇಕು ಅಂತ ಅವತ್ತು ಅನಿಸಿತ್ತು. ಅದಾದಮೇಲೆ ಸಿನಿಮಾ ಫಸ್ಟ್ ನೋಡಿದ್ದೀವಿ. ಈಗ ಸೆಕೆಂಡ್ ಟ್ರೇಲರ್ ಎಷ್ಟು ಅದ್ಭುತವಾಗಿದೆ, ತುಂಬ ಚೆನ್ನಾಗಿದೆ. ಸುನಿ ಸರ್, ಶರಣ್ ಸರ್, ಆಶಿಕಾ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ, ತುಂಬ ಚೆನ್ನಾಗಿ ಬಂದಿದೆ ಈ ಸಿನಿಮಾ. ತುಂಬ ದೊಡ್ಡ ಯಶಸ್ಸನ್ನು ಕಾಣುತ್ತೆ, ಕಾಣಲೇಬೇಕು. ಕಾರಣ ಏನಂದರೆ ಈಗಿನ ಪರಿಸ್ಥಿತಿಲಿ ಜನ ಥಿಯೇಟ್ರಿಗೆ ಬರೋದಕ್ಕೆ ಇಂಥ ಸಿನಿಮಾಗಳು ತುಂಬ ಇಂಪಾರ್ಟೆಂಟು. ಯಾಕಂದರೆ ಇವರೆಲ್ಲರೂ ಸೇರ್ಕೊಂಡಾಗ ಸಿನಿಮಾ ಅದ್ಭುತವಾಗಿ ಇದ್ದೇ ಇರುತ್ತೆ, no doubt that will be a full meals. So ಅದೊಂದು ಕಾರಣಕ್ಕೆ ಈ ಸಿನಿಮಾ ತುಂಬ ಮುಖ್ಯ. ಇನ್ನೊಂದು, ಈ ಸಿನಿಮಾ ತುಂಬ ದೊಡ್ಡ ಮಟ್ಟದಲ್ಲಿ ಗೆಲ್ಲೋದು ಇನ್ನೊಂದು ಭಾಳ ಮುಖ್ಯ. ಯಾಕಂದರೆ ಇಲ್ಲಿರೋ ಎಲ್ಲ ಸ್ಪೆಷಲಿ ಪ್ರೊಡ್ಯೂಸರ್ ಅಫ್ಕೋರ್ಸ್ ಆಶಿಕಾ ಅವರು, ಶರಣ್ ಸರ್, ಸುನಿ ಸರ್ ಎಲ್ಲ ಅವ್ರು ಬಂದಿದ್ದ ದಾರಿ, ಅವ್ರಿಗೆ ಅವರೇ ಮೆಟ್ಲು ಹಾಕೊಂಡು, ಅವ್ರಿಗೆ ಅವರೇ ದುಡ್ಡು ಹಾಕೊಂಡು ತುಂಬ ಸ್ಟ್ರಾಂಗ್ ಆಗಿ ನಿಂತಿದ್ದಾರೆ ಇವತ್ತು. ಅಂದರೆ ಸ್ಟ್ರಾಂಗ್, ಸಡನ್ ಆಗಿ ಯಾರಿಗೂ ಏನು ಸಕ್ಸಸ್ ಸಿಕ್ಕಿಲ್ಲ. ಶರಣ್ ಸರ್ ಜರ್ನಿ ನಮಗೆ ಗೊತ್ತಿಲ್ಲ, ಅವರ ದಾರಿ, ಅವ್ರು ಇವತ್ತು ಬಂದು ನಿಂತು ಅವರ ಒಂದು ಲೆಗೆಸಿ ಇವರಿಗೆ ಇಂಥ ತಂಡಕ್ಕೆ ಸಿನಿಮಾ ಗೆದ್ದು ದೊಡ್ಡ ಮಟ್ಟದ ಬಂಡವಾಳ ವಾಪಸ್ ಸಿಗೋದ್ರಿಂದ ಇನ್ನೂ ಹತ್ತಾರು ಒಳ್ಳೊಳ್ಳೆ ಸಿನಿಮಾಗಳು, ಒಳ್ಳೊಳ್ಳೆ ಸ್ಕ್ರಿಪ್ಟು, ಒಳ್ಳೊಳ್ಳೆ ಅವಕಾಶಗಳು ಹೆಚ್ಚಾಗತ್ತೆ. ಆ ಕಾರಣಕ್ಕೆ ಸಿನಿಮಾ ದೊಡ್ಡ ಮಟ್ಟದ ಯಶಸ್ಸನ್ನು ಕಾಣಬೇಕು, ಕಾಣುತ್ತೆ.
ಎಷ್ಟು ಹೆದರಿಸುತ್ತೆ ಅನ್ಸುತ್ತೆ ಟ್ರೈಲರ್ ನೋಡಿದಾಗ ಸಿನಿಮಾ ನಿಮ್ಗೆ?
ನನಗೆ ಆ್ಯಕ್ಚುಲಿ ಭಯ ಆಗಿದ್ದು ಟ್ರೈಲರ್ ನೋಡಿ, ಅಂದರೆ ಅಲ್ಲಿದ್ದಿದ್ದು ವಿಜುವಲ್ಸ್ ಇಂದ ಅಲ್ಲ. ಅಂದರೆ ಯೂಶಲಿ ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಅದ್ಭುತವಾದಂಥ ಟ್ರೈಲರ್. ನನಗೆ ತುಂಬ ಖುಷಿ ಆಗೋದೇನು ಅಂತ ಹೇಳಿದ್ರೆ, ಯಾವುದೇ ಒಬ್ಬರು ನಿರ್ದೇಶಕರಿಗಾಗಲಿ ಕೂಡ ಇಷ್ಟು ವಿಭಿನ್ನವಾಗಿರುವಂಥ ಒಂದು ಜಾನರ್ಸ್ನ ಅಟೆಂಪ್ಟ್ ಮಾಡೋದಕ್ಕೇನೆ ಒಂದ್ಸಲಿ ಹೆದರ್ತಾರೆ. ನನಗೆ ಈ ಜಾನರ್ ಮೇಲೆ ಒಂದು ಹಿಡಿತ ಬಂದಿದೆ, ಇನ್ನೊಂದು ಜಾನರ್ನ ಅಟೆಂಪ್ಟ್ ಮಾಡ್ಬೇಕಂತ ಹೇಳಿದ್ರೆ ಮತ್ತೆ ಅದರಲ್ಲಿ ಕಲಿಕೆ ಇರುತ್ತೆ, ತಿಳ್ಕೊಳ್ಬೇಕಾಗತ್ತೆ ಅನ್ನೋ ಒಂದು ಆತಂಕ ಇರುತ್ತೆ. ಇದು 90% ಆಫ್ the directors ಅಲ್ಲಿ ಇರುತ್ತೆ. ಬಟ್ ಒಂದು ಸರಳ ಪ್ರೇಮ ಕಥೆ ಥರದ್ದೊಂದು ಸಿನಿಮಾ ಮಾಡೋದು, ನೆಕ್ಸ್ಟ್ ಪಟ್ಟಂತ ಅವತಾರ ಪುರುಷ, ಎರಡು ಬ್ಯಾಕ್ ಟು ಬ್ಯಾಕ್ ಶೂಟಿಂಗಲ್ಲೇ ಆಗಿರೋದು ಅನ್ಸುತ್ತೆ. ಮಧ್ಯದಲ್ಲಿ ಬಜಾರ್ ಅಂತಾನೂ ಸಿನಿಮಾ ಮಾಡ್ತಾರೆ, ಆಕ್ಷನ್ ಸಿನಿಮಾ. ಆಪರೇಷನ್ ಅಲ್ಮೆಲಮ್ಮ ಥರದ್ದು ಒಂದು ತುಂಬಾ ಇನ್ನಸೆಂಟ್ ಸಿನಿಮಾನು ಮಾಡಿರ್ತಾರೆ. ಸೊ ಅಂದ್ರೆ ಇಷ್ಟು ವೆರೈಟೀಸ್ ಎಲ್ಲರಲ್ಲೂ ಇರೋದಿಲ್ಲ. ಸೊ ಹಾಗಾಗಿ I think ಕನ್ನಡದಲ್ಲಿ ಅಲ್ಲ, ಇನ್ಫ್ಯಾಕ್ಟ್ ಇಂಡಿಯಾನಲ್ಲೇ ಅದಿರೋದಿಲ್ಲ. ಹಾಗಾಗಿ we are very happy to have you sir. ಇದರಲ್ಲಿ ಅತಿಶಯ ಇಲ್ಲ. ಅಥವಾ ಅಫ್ಕೋರ್ಸ್ ಸುನಿ ಸರ್ ಜೊತೆಗೆ ನಾನು ಮೊದಲನೇ ಸಿನಿಮಾ ಮಾಡಿದ್ದಕ್ಕೋಸ್ಕರ ಅವ್ರನ್ನ ಹೊಗಳ್ಬೇಕು ಅನ್ನೋ ಅನಿವಾರ್ಯತೆನೂ ನನಗಿಲ್ಲ. ಅಫ್ಕೋರ್ಸ್ ಅವ್ರು ಕರೆದಾಗ ಯಾವಾಗಲೂ I'll be his foot soldier. ಅವ್ರು ಕರೆದಾಗ ಆಸ್ ಅ ಸೋಲ್ಜರ್ ಬಂದು ನಿಂತ್ಕೊಳ್ತೀನಿ, ಅದಿರುತ್ತೆ. ಅದು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಇರ್ತೀವಿ ಅದಂತಲ್ಲ. ಬಟ್ ಡೆಫಿನೆಟ್ಲಿ ಅವರ ಒಂದು ಸ್ಕಿಲ್ ಸೆಟ್ ನೋಡಿದಾಗ ತುಂಬಾ ಇನ್ಸ್ಪೈರ್ ಆಗುತ್ತೆ. ಏನೋ ಹೆಂಗೆ, I mean attend ಮಾಡೋದನ್ನ, ಯೋಚನೆ ಮಾಡೋದನ್ನ ಜಾಸ್ತಿ ತಲೆನೂ ಕೆಡ್ಸ್ಕೊಳ್ಳ, ಪಟ್ ಅಂತ he would have gone in shot. ನನಗೆ ಆಕ್ಚುಲಿ ಇವತ್ತು ಟ್ರೇಲರ್ ಲಾಂಚ್ ಬಗ್ಗೆ ಹೇಳಿದಾಗ ನಾನು ಬಂದಿದ್ದು, to be very honest, as a fan boy. ಯಾಕಂದ್ರೆ ನನಗೆ ಅವತಾರ ಪುರುಷ ನೋಡಿ ನಾನು ತುಂಬಾ ಎಂಜಾಯ್ ಮಾಡಿದ ಸಿನಿಮಾ ಆ್ಯಕ್ಚುಲಿ. ಆ್ಯಂಡ್ ತುಂಬ ಎಂಜಾಯ್ ಮಾಡಿದ ನನಗೆ ಮುಖ್ಯ ಕಾರಣ ಬಂದು ಶರಣ್ ಸರ್ ಪರ್ಫಾರ್ಮೆನ್ಸ್ ಆ ಸಿನಿಮಾನಲ್ಲಿ. ನಾನು ಸಿನಿಮಾ ನೋಡ್ಬಿಟ್ಟು ನಿಮಗೆ ವಾಟ್ಸಪ್ ಮಾಡಿದ್ದೆ ಸರ್. ನಾನು ನೋಡ್ದಂಗೆ one of the brilliant performances. Usually ಒಂದು ಎಂಟರ್ಟೈನ್ಮೆಂಟ್ ಸಿನಿಮಾನಲ್ಲಿ ಒಬ್ಬ ಲೀಡ್ ಆಕ್ಟರ್ ಪರ್ಫಾರ್ಮೆನ್ಸ್ನ ತುಂಬಾ ಸೀರಿಯಸ್ ಆಗಿ ತಗೊಂಡ್ರಲ್ಲ ನಾವು. ಇದರಲ್ಲಿ ಏನಿರುತ್ತೆ, ಇದು ಒಂದು ಎಂಟರ್ಟೈನ್ಮೆಂಟ್ ಸಿನಿಮಾ, ಪರ್ಫಾರ್ಮೆನ್ಸ್ ಏನು ಅಂತ ದೊಡ್ಡದಲ್ವಲ್ಲ ಅನ್ನೋ ಥರದ್ದು. Sometimes most of the time ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಸಿನಿಮಾನಲ್ಲಿ ಒಂದು ಲೀಡ್ ಆಕ್ಟರ್ ಪರ್ಫಾರ್ಮೆನ್ಸ್ನ ಕೆಲವು ಸತಿ ತುಂಬಾ ನಾವು ಹೊಗಳೋದು ತುಂಬಾ ಕಡಿಮೆ ಮಾಡಿರ್ತೀವಿ ಅಂತ ಅನ್ಸುತ್ತೆ ನನಗೆ. I thought that was one of the finest performances sir. ನನಗೆ ಇವತ್ತಿಗೂ ಕೂಡ ಸುಮಾರು ಸತಿ ನೆನ್ಸ್ಕೊಳ್ತೀನಿ, ನೀವು ಮೈಕಲ್ ಜಾಕ್ಸನ್ ತರ ಹಿಂದೆ ನಡ್ಕೊಂಡು ಬಂದು ಕಾರ್ಗೆ ಜಂಪ್ ಮಾಡ್ಕೊಂಡು ಹೋಗ್ತೀರಾ. ನಾನು I was like shit, ಎಷ್ಟು ಅದ್ಭುತವಾಗಿ ಮಾಡಿರ್ತಾರೆ ಅದನ್ನ. ಅಂದ್ರೆ I still remember ಆ ಮೂಮೆಂಟ್ಸ್. ನನಗೆ ಸಿನಿಮಾ ನೋಡಿ ಅಷ್ಟು ಸಮಯ ಆಗಿದ್ರು ಕೂಡ ನನಗೆ ನೆನಪಿದೆ. ಓವರ್ ಆಕ್ಟಿಂಗ್ ಮಾಡಿ ಸ್ಟಿಲ್ ನಮ್ಗೆ ಅದು ಓವರ್ ಆಕ್ಟಿಂಗ್ ಅನ್ನಿಸ್ದೇ ಇರೋ ಹಂಗೆ ಡೆಲಿವರ್ ಮಾಡೋದಿದೆಯಲ್ಲ, ತುಂಬಾ ಕಷ್ಟವಾದ ಕೆಲಸ. ಕನ್ನಡದ ಜಿಮ್ ಕ್ಯಾರಿ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗೋದಿಲ್ಲ ಅದು.
I am truly a fan boy, sir. I think one of the finest actors ನೀವು. I think ನಿಮ್ ಯಾವ ಸಿನಿಮಾನೂ ಮಿಸ್ ಮಾಡಿಲ್ಲ ನಾನು. ಬಹುಶಃ ಮಧ್ಯದಲ್ಲಿ ಯಾವುದೋ ಒಂದು ಸಿನಿಮಾ ಮಿಸ್ ಮಾಡಿರ್ಬೋದೇನೋ. ಸೊ ಹಾಗಾಗಿ ನಾನು I was very happy. ನನಗೆ ಟ್ರೈಲರ್ ನೋಡೋದಕ್ಕೂ ಕೂಡ ಕುತೂಹಲ ಇತ್ತು, ನಾನು ನೋಡಿರಲಿಲ್ಲ. ಸೊ ಹಾಗಾಗಿ I am very excited because ಈ ಟ್ರೈಲರ್ ನೋಡಿದಾಗ ಕಂಪ್ಲೀಟ್ಲಿ ವಿಭಿನ್ನವಾಗಿದೆ. ಸುನಿ ಸರ್ ಪ್ರೀವಿಯಸ್ ಸಿನಿಮಾ ಇದು, ಅದೇ ಡೈರೆಕ್ಟರ್ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಆಡಿಯನ್ಸ್ ನಂಬಲ್ಲ. ಆ್ಯಂಡ್ I think ನಿಮ್ಮ ಈ ಒಂದು ಜಾನ್ರಲ್ಲಿ ನಿಮ್ಮ ಪರ್ಫಾರ್ಮೆನ್ಸ್ ನೋಡೋದಕ್ಕೂ ನಾನು ಕಾಯ್ತಾ ಇದ್ದೀನಿ. ಆ್ಯಂಡ್ ಕಡಿಮೆ ಸಮಯದಲ್ಲೂ ಕೂಡ ನಾವು ಅನೌನ್ಸ್ ಮಾಡಿ ಕಾನ್ಫಿಡೆಂಟ್ ಆಗಿ ಕೂತಿದ್ದಾರೆ ಅಂತ ಹೇಳಿದ್ರೆ ಪ್ರಾಡಕ್ಟ್ ಮೇಲೆ ಅವ್ರ ಮೇಲೆ ಇರೋ ನಂಬಿಕೆಯಿಂದನೇ ಆ ಒಂದು ಕಾನ್ಫಿಡೆನ್ಸ್ ಬರುತ್ತೆ ಅಂತ ನಾನು ನಂಬ್ತೀನಿ. ಪ್ರೊಡ್ಯೂಸರ್ ಅವರು ತುಂಬ ಕಾನ್ಫಿಡೆಂಟ್ ಆಗಿದ್ದಾರೆ ಅಂತ ಹೇಳಿದಾಗ I think ಅವ್ರಿಗೆ ಪ್ರಾಡಕ್ಟ್ ಮೇಲೆ ಇರುವಂಥ ಒಂದು ನಂಬಿಕೆ. ಸೊ ಹಾಗಾಗಿ ಅದನ್ನ ನೋಡಿ ನನಗೆ ಸಂತೋಷ ಆಗುತ್ತೆ. ಆ್ಯಂಡ್ ಆಶಿಕಾ, ನೀವು you started as a glamorous actor, but ಇವಾಗ you have transformed yourself into a beautiful performer. ನಿಮ್ಮ ಆನೆಸ್ಟಿ ಸ್ಕ್ರೀನ್ ಮೇಲೆ ಕಾಣುತ್ತೆ. ಆ್ಯಂಡ್ I think ನಿಮ್ಮ ಲೈನಪ್ ನೋಡಿದಾಗಲೂ ಕೂಡ I am very happy that ಕನ್ನಡದಲ್ಲಿ ನಟಿಯರು ಗ್ಲಾಮರ್ ಅಲ್ಲದೆ ಪರ್ಫಾರ್ಮೆನ್ಸ್ ಮೇಲೆ ಫೋಕಸ್ ಮಾಡಿ and you are doing so well for yourself. ಅದನ್ನ ನೋಡೋದಕ್ಕೆ ನನಗೆ I feel very happy. So please continue that. And I think this is a fantastic team. ಸಿನಿಮಾಗೆ ಒಳ್ಳೇದಾಗಲಿ ಅಂತ ಅಫ್ಕೋರ್ಸ್ ಆಲ್ವೇಸ್ ನನ್ನ ಒಂದು ಹರಕೆ ಹಾರೈಕೆ ಎಲ್ಲ ಇದ್ದೇ ಇರುತ್ತೆ. ಸೊ ಹಂಗಾಗಿ ಮತ್ತೆ ಮಗದೊಮ್ಮೆ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಎಲ್ಲರಿಗಿಂತ ನಾನೇ ಅದೃಷ್ಟ ಅನ್ಸುತ್ತೆ, ಮೇ ಬಿ 1.5 2 ಗಂಟೆ ಬೇಗ ಹೇಳಿ.
ಬಂದವರೆಲ್ಲ ಸುನಿ ಸರ್ನ ಟ್ರೋಲ್ ಮಾಡ್ತಾ ಇದ್ದಾರೆ ಪ್ರೀತಿಯಿಂದ. ಸುನಿ ಸರ್,
ಇಲ್ಲ, ಪ್ರೀತಿ ಇರೋದಕ್ಕೆ ಎಲ್ಲ ಬಂದಿರೋದು. ಮೊದಲನೇದಾಗಿ ನಾನು ತುಂಬ ದಿವಸ ಆಯ್ತು ಹಿಂಗೆ ಸ್ಟೇಜ್ ಮೇಲೆಲ್ಲ ಬಂದು. ಶರಣ್ ಸರ್ ಬಗ್ಗೆ ಒಂದು ಮಾತು ಹೇಳಬೇಕು. ಲಾಸ್ಟ್ ಒನ್ ಇಯರಿಂದ ಹಿಂದಿ ಫಿಲ್ಮ್ ಮಾಡ್ತಿದ್ನಲ್ಲ, ಅಲ್ಲಿ ಒಬ್ಬ ಹೀರೋ, ನಮ್ಮ ಸಿನಿಮಾ ಹೀರೋ, ಸೀನ್ ಪೇಪರ್ ಕಳಿಸಿದ್ರೆ, ಸರ್ ನಿನ್ನೆ ಸೀನ್, ಇವತ್ತಿನ ಸೀನ್ ಪೇಪರ್ ನಿನ್ನೆ ಕಳಿಸ್ಬೇಕು, ಇಲ್ಲ ನಾನು ಆ್ಯಕ್ಟಿಂಗ್ ಮಾಡಲ್ಲ, ನನಗೆ ಆಗಲ್ಲ ಸರ್. ಅದಿಂಗೆ ನಮ್ಮಲ್ಲಿ ಹಂಗೆ ಇಲ್ವಲ್ಲ ಸರ್ ಅಂದೆ. ಮತ್ತೆ ನಾನು ವಿಕ್ಟ್ರಿ 2 ಅಂತ ಒಂದು ಸಿನಿಮಾ ಮಾಡಿದ್ದೆ, ಅದರಲ್ಲಿ ಶರಣ್ ಸರ್ ಅಂತ ಹಂಗೆ ಫೋಟೋ ಎಲ್ಲ ತೋರಿಸಿದ್ದೀನಿ, ನಿಮ್ಮ ಮಾರ್ಕೆಟಿಂಗ್ ಎಲ್ಲ ಮಾಡಿದ್ದೀನಿ ಅಲ್ಲಿ. ಅವರು 5-6 ಪೇಜ್ ಸೀನ್ ಇದ್ರು ಅದು ಓದೋದಿಲ್ಲ, 2 ಸರಿ ಕೇಳಿಸ್ಕೊಂಡು ಟೇಕ್ ಅಂತಾರೆ. ಅಂದ್ರೆ ಕೋನೆ ಫೋನ್ ಕರೋ ಉಸ್ಕೋ ಅಂತಾರೆ. ಅಂದ್ರೆ ನಿಮ್ಮ ಪ್ರತಿಭೆ ಏನು ಅಂತ ನಮ್ಗೆ ಅಲ್ಲೋದ್ಮೇಲೆ ಗೊತ್ತಾಗುತ್ತೆ ಸರ್. ಅದು ಸುಲಭ ಅಲ್ಲ. ಅವ್ರು ಯಾರು ಸ್ಕ್ರಿಪ್ಟ್ ಇಲ್ಲದೆ ಸೆಟ್ಟಿಗೆ ಬರಲ್ಲ, ಬಂದ್ರು ಆ್ಯಕ್ಟಿಂಗ್ ಮಾಡಲ್ಲ, I am sorry ಅಂದ್ಬಿಟ್ಟು ಹೊಟ್ಟೋಗ್ತಾರೆ ಸರ್. ಅಂದ್ರೆ ನನಗೆ ನನ್ನ ಮಣ್ಣಿನ ಕೆಲಸ ಮತ್ತೆ ನಮ್ಮ ಸೌತಿಂದು ಏನ್ ಟ್ಯಾಲೆಂಟ್ ಇದೆ ನಮ್ಮ ಜನಗಳಲ್ಲಿ, ನಂಗೆ ತುಂಬಾ ಹೆಮ್ಮೆ ಆಯ್ತು. ಅಲ್ಲೋಗಿ ಸಿನಿಮಾ ಮಾಡಿದ್ಮೇಲೆ ಇಲ್ಲಿ ಟೆಕ್ನಿಷಿಯನ್ಗಳಾಗ್ಲಿ ಆರ್ಟಿಸ್ಟ್ಗಳ ಬಗ್ಗೆ ತುಂಬಾ ಗೌರವ ಇದೆ.
ಎಷ್ಟು ಹೆದರಿಸುತ್ತೆ ಅನ್ಸುತ್ತೆ ಸರ್ ನಿಮ್ಗೆ?
ಎಲ್ಲ ಟ್ರೈಲರ್ ತುಂಬಾ ಚೆನ್ನಾಗಿದೆ. ಪ್ರೇಮ್ ಸರ್ಗೆ ಎಲ್ಲರಿಗೂ ನಮಸ್ಕಾರ. ಪ್ರೇಮ್ ಸರ್ಗೆ 1.5ಗೆ ಹೇಳಿದ್ರು, ನನ್ಗೆ 5:30ಗೆ ಹೇಳಿದ್ರು ಸುನಿ ಸರ್.
ನಾನು ಬಂದಾಗಲೂ ಇವತ್ತು ಏಪ್ರಿಲ್ 1 ಅಲ್ವಾ, ಇವರು ಸ್ವಲ್ಪ ಚಮಕ್ ಸಿನಿಮಾ ಡೈರೆಕ್ಟರ್ ಬೇರೆ ಅಲ್ವಾ, ನಮಗ್ ಚಮಕ್ ಗಿಮಕ್ ಕೊಡ್ತಾವ್ರ ಅಂತ ಅಲ್ಲಿ ಬಂದೆ. ಪೋಸ್ಟರ್ ನೋಡಿ ಕನ್ಫರ್ಮ್ ಆಯ್ತು, ಆಮೇಲೆ ಒಳಗ್ ಬಂದೆ.
ಮಾರ್ವೆಲ್ ಟಿ ಶರ್ಟ್ ಎಲ್ಲ ಹಾಕೊಂಡ್ ಬಂದ್ಬಿಟ್ಟಿದ್ದೀರಾ ಸರ್.
ನಮ್ ಪುಷ್ಕರ್ ಅವ್ರ ಕನ್ಸು ಯಾವಾಗ್ಲೂ ಮಾರ್ವೆಲ್ ಸ್ಟುಡಿಯೋಸ್ ತರ ಇರುತ್ತೆ. ಅವ್ರ ಕನ್ಸು ನನ್ಸಾಗ್ಬೇಕು ಅಂದ್ರೆ ಈ ಸಿನಿಮಾ ಹಿಟ್ಟಾಗ್ಬೇಕು, ಅದಕ್ಕೆ ಅವ್ರಿಗೆ ಇನ್ಸ್ಪೈರ್ ಆಗ್ಲಿ ಅಂತ ಈ ಟಿ ಶರ್ಟ್ ಹಾಕೊಂಡ್ಬಂದಿದ್ದೆ.
Super super.
ಆಮೇಲೆ ಶರಣ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ, ನಾವೇನ್ ಮೀಟ್ ಆಗಲ್ಲ, ನಮ್ದು ಮೆಸೇಜ್ ಅಲ್ಲಿ ಕಾನ್ವರ್ಸೇಷನ್ ಎಲ್ಲ. ನಾನು ಯಾವ್ದೋ ಒಂದು ಮೆಸೇಜ್ ನೋಡಿ ಮಾರ್ಸ್ ಅಲ್ಲಿ ನಮ್ದು ನೇಮನ್ನ ಡಿಸ್ಪ್ಲೇ ಮಾಡ್ತಾರೆ ಅಂತ ಒಂದು ಮೇಲ್ ಇತ್ತು. ಅದನ್ನ ಹಾಕಿದಾಗ ಇವರು ಕಳ್ಸಿದ್ರೆ, "ಏ, ನನ್ನ ಹೆಸರು ಹಾಕಿ ಕಳ್ಸು, ಮಾರ್ಸಲ್ಲಿ ಬರ್ಲಿ" ಅಂತ. ಈ ತರ ಸಿನಿಮಾ ಕಾನ್ವರ್ಸೇಷನ್ ಇರಲ್ಲ ನಮ್ದು, ಬೇರೆ ಬೇರೆ ಕಾನ್ವರ್ಸೇಷನ್ ಮಾಡೋದು. ಶರಣ್ ಸರ್ ಯಾವಾಗ್ಲೂ, ಯಾಕಂದ್ರೆ ಇವರಿಬ್ಬರು ಮಧ್ಯೆ ಒಬ್ರು ಶಿವು ಅಂತ ಇದ್ದಾರೆ, ನೀನಾಸಮ್ ಅವರು. ಅವರು ಶರಣ್ ಸರ್ ಅವ್ರಿಗೆ ಅವ್ರ ಮಗನಿಗೆ ಕ್ಲಾಸಸ್ ಮಾಡ್ತಾ ಇದ್ರು. ಆ ಟೈಮಲ್ಲಿ ಶಿವ ಅವ್ರು ಹೇಳೋರು, ವಿಕ್ಕಿದು ಸಿನಿಮಾ ಏನಾಯ್ತು, ಆ ಕತೆ ಚೆನ್ನಾಗಿದೆ, ಜಲ್ದಿ ಮಾಡಿ, ಚೆನ್ನಾಗಾಗ್ಲಿ ಅಂತ ಯಾವಾಗಲೂ ಕಾಣದೆ ದೂರದಿಂದನೇ ಆಶೀರ್ವಾದ ಮಾಡ್ತಿದ್ದ ಶರಣ್ ಸರ್ಗೆ thank you. ಹಂಗೆ ಮೋಹನ್ ಅಣ್ಣ ಅವರು, ನಾನು ಚಿಕ್ಕ ಹುಡುಗನಾಗಿದ್ದಾನು ನೋಡ್ತಾ ಇದ್ದೀನಿ, ಇವಾಗಲೂ ಹಂಗೆ ಇದ್ದಾರೆ. Thank you Mohan ಅಣ್ಣ. ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆದಾಗಿಂದನೂ ಒಳ್ಳೆ ಪಿಕ್ಚರ್ ಮಾಡೋ, ಒಳ್ಳೆ ಸಿನಿಮಾ ಡೈರೆಕ್ಷನ್ ಮಾಡೋ ಅಂತ ಹೇಳ್ತಾ ಇದ್ರು, ಅವ್ರಿಗೂ thank you. ಆಮೇಲೆ ಆಶಿಕಾ ಅವ್ರನ್ನ 2024ರಲ್ಲಿ ಮತ್ತೆ ನೋಡ್ತಾ ಇದ್ದೀನಿ, ತುಂಬಾ thank you. ಯಾಕಂದ್ರೆ ಇವ್ರನ್ನ 2 ವರ್ಷ 3 ವರ್ಷಕ್ಕೊಂದ್ಸರಿ ನೋಡೋ ಸರ್, ಈ ವರ್ಷ ನೋಡಿದ್ದೀನಿ, ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದಾರೆ.
ಅಂದ್ರೆ ಅಷ್ಟು ಬಿಸಿಯೆಸ್ಟ್ ಹೀರೋಯಿನ್ ಅಂತ ಹೇಳ್ತಾರೆ.
ಹೌದು ಹೌದು ಮೇಡಮ್, ಹಾ ನಿಜವಾಗ್ಲು ಈ ವರ್ಷ ನೋಡ್ತಾ ಇದ್ದೀನಿ.
ಪರ್ಫೆಕ್ಟ್.
ಅವ್ರಿಗೂ ಒಳ್ಳೇದಾಗ್ಲಿ, ಸಿನಿಮಾ ಹಿಟ್ ಆಗ್ಲಿ. ಹಂಗೆ ಸುನೀಲ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ, ಈಗ ಪ್ರವೀಣ್ ಅವ್ರು ಹೇಳಿದ್ರು, ರಿಷಿ ಅವ್ರು ಹೇಳಿದ್ರು, ಅವ್ರ ಜೊತೆ ಸಿನಿಮಾ ಮಾಡಿದ್ವಿ ಅಂತ. ನಾವು ಮುಂದೆ ಸಿನಿಮಾ ಮಾಡ್ತಾ ಇದೀವಿ, ಅದಕ್ಕೋಸ್ಕರ ಅವ್ರಿಗೆ ಒಳ್ಳೇದಾಗ್ಲಿ. ಸುನೀಲ್ ಸರ್ ಆಲ್ರೆಡಿ 6 ತಿಂಗಳಿಗೆ ಒಂದು ಹಿಟ್ ಕೊಟ್ಟಿದ್ದಾರೆ, ಇದೊಂದು ಹಿಟ್ಟಾದ್ರೆ 6 ತಿಂಗಳಿಗೆ 2 ಹಿಟ್ ಕೊಟ್ಟ ಕನ್ನಡ ಚಿತ್ರರಂಗದ ಮೊದಲನೇ ನಿರ್ದೇಶಕರು ಅವರೇ ಆಗ್ಲಿ ಅಂತ ಕೇಳ್ಕೊತೀನಿ ದೇವರಲ್ಲಿ. ಇಡೀ ಅವತಾರ ಪುರುಷ ಟೀಮ್ಗೆ ಒಳ್ಳೇದಾಗ್ಲಿ. Thank you.